ಮಿರರ್ ಥರ ಇದೆ ಫಿನಿಶಿಂಗ್ ಇದು.
ಫುಲ್ ಮಿರರ್ ತರ ಇದೆ ಸರ್, ಫುಲ್ ಸರ್ಫೇಸ್ ಇದೆ ನೋಡಿ ಸರ್. ಮಿರರ್ ತರ ನಿಮಗೆ ಫೇಸ್ ಟು ಫೇಸ್ ಕಾಣುತ್ತೆ ಸರ್ ಅದು.
ಅದೇ ಅದೇ
ಸರ್ ಸತಿ ಗಣಪತಿ ಸರ್ ಇದು ರನ್ನಿಂಗ್ ಇರ್ತಾರ. ಆಮೇಲೆ ನಿಮ್ಮ ಮನೆ ದೇವರು ಬೇಕಂತ ಸರ್ ಮಾಡ್ಕೊಡ್ಬೋದು ನಾವು. ಅದು ನೀವು ಫೋಟೋ ಕೊಟ್ಟರೆ ಮಾಡ್ಕೊಡ್ಬೋದು. ಪೆಟ್ರೋಲ್ ಮಾಡೋದು ಜಾಸ್ತಿ ಸರ್. ಪ್ರತಿಯೊಂದು ಬಿಲ್ಡಿಂಗ್ ಟೂ ಬೈ ಫೋರ್ ಅಲ್ಲಿ ಕಿಚನ್ ವಾಲ್ ಟೈಲ್ಸ್ ಹಾಕೋದು
ಅದೇ ಟೂ ಬೈ ಫೋರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸರ್ ಸೆಟಪ್ ಇದು.
ತುಂಬಾ ಸರ್.
ಚಾಮುಂಡ ಟೈಲ್ಸ್ ಮತ್ತು ಗ್ರಾನೈಟ್ಸ್ ಅರಸೀಕೆರೆ, ನಿಮ್ಮೆಲ್ಲರಿಗೂ ಸ್ವಾಗತ. ಚಾಮುಂಡ ಟೈಲ್ಸ್ ಅಂಡ್ ಗ್ರಾನೈಟ್ಸ್ ಇವ್ರ ಹತ್ರ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಗ್ರಾನೈಟ್ ಮತ್ತು ಸ್ಯಾನಿಟರಿ ವೇರ್ ಟೈಲ್ಸ್ ಸಿಗುತ್ತೆ. ನಾನು ನಿಮಗೆ ಇವತ್ತು ಇವ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಇದು ಚಾಮುಂಡ ಟೈಲ್ಸ್ ಮತ್ತು ಗ್ರಾನೈಟ್ಸ್ Swaraj Tractor Showroom ಇದೆಯಲ್ಲ ಅರಸೀಕೆರೆ ಮೈಸೂರು ರೋಡಲ್ಲಿ ಬರುತ್ತೆ ಇದು, ಅರಸೀಕೆರೆ ಮೈಸೂರು ರೋಡ್. ಸೊ ಇದು ಗ್ರಾನೈಟ್ ಕಲೆಕ್ಷನ್ಸ್ ನೀವು ನೋಡ್ಬೋದು, ಎಲ್ಲ ಒಳ್ಳೆ ಒಳ್ಳೆ ಡಿಸೈನ್ಸ್ ಇದೆ ಗ್ರಾನೈಟಲ್ಲಿ. ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ ಇವ್ರ ಹತ್ರ. ನಿಮಗೆ ಎಷ್ಟು ಸೈಜ್ ಬೇಕು ಮತ್ತು ರೇಟು ರೀಸನೇಬಲ್ ಕೊಡ್ತಾರೆ. ಎಲ್ಲ ಸ್ಟಾಕ್ ಇದೆ. ಮತ್ತು ಇವ್ರ ಹತ್ರ ನಿಮಗೆ Ganga water tanks, Ganga water tanks full stockist ಇವರು. ಇದು ನೋಡ್ಬೋದು Ganga water tanks, colours varieties ಇದೆ ಇದರಲ್ಲಿ. ಸೊ ಇವರು authorised distributor for Ganga water tanks. ಇವ್ರ ಹತ್ರ ಎಷ್ಟು ಬೇಕಷ್ಟು ಸ್ಟಾಕ್ ಸಿಗತ್ತೆ ನಿಮಗೆ. ಸೊ ಗ್ರಾನೈಟಲ್ಲಿ ತುಂಬ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ, ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ. ಸ್ಟಾಕ್ ನೋಡ್ಬೋದು ನೀವು. ಸರ್ ಇದು ಟೈಲ್ಸ್ ಬಗ್ಗೆ ನನಗೆ ಸ್ವಲ್ಪ ಡೀಟೇಲ್ ಹೇಳಿ ಸರ್ ಇದು.
ಸರ್ ಇದು ಕಾರ್ವಿಂಗ್ ಅಂತ ಟೈಲ್ಸ್.
ಹ್ಞೂ
ಇದು ಐದಡಿ ಮೂರಡಿ ಅಂತ ಹೇಳ್ತಾನೆ ಕಸ್ಟಮರ್.
ಹ್ಞೂ
ಇದು ಐದಡಿ ಮೂರಡಿ ಕಂಪನಿ ಸೈಜ್ ಮಾಡೋದು. ಅದ್ರ ಮೇಲೆ ಆಮೇಲೆ ಥಿಕ್ನೆಸ್ ಬಗ್ಗೆ ಸರ್ ಕಸ್ಟಮರ್ ನಮಗೆ ಬಂದು ಕೇಳ್ತಾ ಅಂತ, ಆ ಥಿಕ್ನೆಸ್ ಸರ್ ನಮ್ದು twelve M M thickness, twelve M M thickness full.
twelve M M thickness. ಹ್ಞೂ
ಈಗ ನಮ್ಮ ಅಂಗಡಿಗೆ ಟ್ವೆಲ್ ಇಂಚ್ ಐತೆ, ಬೇರೆ ಅಂಗಡಿಗೆ ನೀವು ನೋಡಿದ್ರೆ ಟೆನ್ ಎಮ್ ಎಮ್ ಸಿಗೋದು ನಿಮಗೆ. ಈ ಸೈಜ್ ಬಗ್ಗೆ ನಿಮಗೆ ಈ ಪ್ರತಿ ಒಂದು ಸೈಜ್ ನೀವು ಯಾವುದು ನೋಡಿ ನಮ್ಮ ಅಂಗಡಿಗೆ ಐದು ಎರಡೂವರೆ ಅಂತ ನಮ್ಮ ಅಂಗಡಿಗೆ ಟ್ವೆಲ್ ಎಮ್ ಎಮ್ ಥಿಕ್ನೆಸ್ ಸಿಗೋದು ನಿಮಗೆ.
ಟ್ವೆಲ್ ಎಮ್ ಎಮ್ ಥಿಕ್ನೆಸ್ ಬೇರೆ ಅಂಗಡಿಯಲ್ಲಿ ಸಿಗಲ್ಲ.
ten M M ಸಿಗ ಬೇರೆ ಅಂಗಡಿ ಎಲ್ಲಿ ಸಿಗಲ್ಲ.
ಹಾಂ ಹಾಂ ಹಾಂ
ಸಿಗಿದ್ರೆ ಸರ್ ನಿಮಗೆ ಟೆನ್ ಎಮ್ ಎಮ್ ಸಿಗೋದು ಪಕ್ಕ, ಟ್ವೆಲ್ ಎಮ್ ಎಮ್ ಎಲ್ಲಿ ಸಿಗಲ್ಲ. ನಮ್ಮ ಟೈಲ್ಸ್ ಮೇಲೆ ಟ್ವೆಲ್ ಎಮ್ ಎಮ್ ಬರ್ದಿರೋದು ಆಲ್ರೆಡಿ.
ಹ್ಞೂ ಮತ್ತು
ಆಮೇಲೆ ಸರ್ ಇದು ಇದು ಗ್ಲಾಸ್ ಸರ್, ಇದು ಗ್ಲಾಸ್.
ಇದರಲ್ಲಿ ಗ್ಲಾಸಿ, ಇದು ಟ್ವೆಲ್ ಎಮ್ ಎಮ್ ಥಿಕ್ನೆಸ್ಸಾ?
ಇದು ಸರ್ ನಮ್ಮ ಕಂಪನಿ ಬಗ್ಗೆ ಕೇಳಿದ್ರೆ ಸರ್, ನಮ್ಮ ಕಂಪನಿ ಮೊನೋಲಿತ್ ಕಂಪನಿ ಇದೆ ಸರ್.
ಹಾಂ,
ಫುಲ್ ಸರ್ಫೇಸ್ ಇದೆ, ಅದ್ರ ಮೇಲೆ ಫುಲ್ ಕ್ವಾಲಿಟಿ ಇದೆ, ಫುಲ್ ಒರಿಜಿನಲ್ ಮಟೀರಿಯಲ್ ಇದೆ. ಪ್ರತಿ ಒಂದು ಟೈಲ್ಸಿಗೆ ಸೈಡಲ್ಲಿ ಸರ್ ಮೊನೋಲಿತ್ ಕಂಪನಿ ಅಂತ ಹೆಸರು ಬರೋದು ನಿಮಗೆ.
ಇದು ಟೈಲ್ಸ್ ಟೈಲ್ಸ್ ಮೇಲೆ ಬರುತ್ತೆ.
ಹಾಂ, ಟೈಲ್ಸ್ ಸೈಡಿಗೆ ನಿಮಗೆ ಹೆಸರು ಸಿಗೋದು ನಿಮಗೆ. ಆಮೇಲೆ ಪ್ರತಿಯೊಂದು ಬಾಕ್ಸ್ ಮೇಲೆ ನಮ್ಮ ಪ್ರೀಮಿಯಂ ಐಟಮ್ ಪ್ರೀಮಿಯಂ ಕ್ವಾಲಿಟಿ ಅಂತ ಬರ್ದಿರೋದು ಬಾಕ್ಸ್ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಟೈಲ್ಸ್ ಮೇಲೆ ಆಲ್ರೆಡಿ ಬರ್ದಿರೋದು ಪ್ರೀಮಿಯಂ ಕ್ವಾಲಿಟಿ.
ಹ್ಞೂ ಹ್ಞೂ ಇದು ಯಾವ ಟೈಲ್ಸ್ ಸರ್ ಇದು?
ಸರ್, ಇದು six by four tiles.
Six by four.
ಆರು ನಾಲ್ಕು ಸೈಜ್ ಬರುತ್ತೆ ಸರ್.
ಹಾಂ, ಗ್ಲಾಸಿ ಬರುತ್ತಾ ಸರ್ ಇದು?
ಫುಲ್ ಫುಲ್ ಬಾಡಿ ಐತೆ, ಗ್ಲಾಸಿನ್ ಸಿಗತ್ತೆ, ಆಮೇಲೆ ಕಾರ್ವಿಂಗ್ ಸಿಗತ್ತೆ. ಅದರಲ್ಲಿ ಎರಡು ಪ್ಯಾಟರ್ನ್ ಇದೆ.
ಇದು ಎಷ್ಟು ಥಿಕ್ನೆಸ್ ಬರುತ್ತೆ ಸರ್ ಇದು?
ಸರ್, ಇದು fifteen M M full body ಅಂತ ಬರುತ್ತೆ.
ಫಿಫ್ಟೀನ್ ಎಮ್ ಎಮ್ ಬರುತ್ತಾ?
ಫಿಫ್ಟೀನ್ ಎಮ್ ಎಮ್ ಒರಿಜಿನಲ್ ಪಕ್ಕಾ ಮಟೀರಿಯಲ್ ಇದು. ಫುಲ್ ಬಾಡಿ.
ಹಾಂ, ಇದು ಇದು ಮೊನೊ ಮೊನೋತಾ ಸರ್ ಇದು?
ಇದು ಇದು ಸರ್ ಮೊನೋಲಿತ್ ಕಂಪನಿ.
ಮೊನೋಲಿತ್, ಹಾಂ.
ನಮ್ಮ ಕಂಪನಿ ಸರ್ ಬೇಕಂತ ನೋಡಿದ್ದೀನಿ, ಮೊನೋಲಿತ್ ಕಂಪನಿ ಸರ್ಟಿಫಿಕೇಟ್ ಕಂಪನಿ.
ಹ್ಞೂ ಹ್ಞೂ ಅದೇ ನೋಡ್ತಾ ಇದ್ದೀನಿ sir, business partner certificate, Chamunda tiles and granites.
ನಿಮಗೆ ಇಡೀ Granite sir.
ಹಾಂ ಹಾಂ,
ಅದು ನಮ್ಮ ಅಥಾರಿಟಿ ಡೀಲರ್ ನಮ್ಮ ಅರಸೀಕೆರೆ ಸರ್ ಮಾತ್ರ, ನಮ್ಮ ಒಬ್ಬರೇ ಸರ್ ಚಾಮುಂಡ ಟೈಲ್ಸಿಗೆ ಸಿಗೋದು ಮೊನೋಲಿತ್.
ಚಾಮುಂಡ ಟೈಲ್ಸ್ ಮಾತ್ರ ಅರಸೀಕೆರೆ ಜಿಲ್ಲೆ ಟೋಟಲ್ ತಾಲೂಕು ತಾಲೂಕಲ್ಲಿ.
ಚಾಮುಂಡ ಟೈಲ್ಸಿಗೆ ಸಿಗೋದು ಅರಸೀಕೆರೆ ತಾಲೂಕಲ್ಲಿ ತಾಲೂಕು.
ಓಕೆ ಸರ್, ಇದು ಯಾವ ಕಂಪ್ನಿ ಟೈಲ್ಸ್ ಸರ್ ಇದು?
ಸರ್, ಇದು ಟೂ ಬೈ ಫೋರ್ ಅಂತ.
ಹಾಂ,
ಇದು ಸರ್ ನಮ್ಮ ಎಜಿಲಿಸ್ ಕಂಪನಿ ಸರ್.
ಎಜಿಲಿಸ್.
ಎಜಿಲಿಸ್ ಸರ್ ಅದು.
ಹಾಂ sir.
G V T, P G V T.
ಹ್ಞೂ
ಅದರಲ್ಲಿ high glossy, super high glossy, ಆಮೇಲೆ carving, matte, super high glossy, glue store, ಆಮೇಲೆ ಸೂಪರ್ ಕಾರ್ವಿಂಗು, ನಿಮಗೆ full white, pure white sir.
ಹ್ಞೂ
ಎಲ್ಲ ನಿಮಗೆ ಅದರಲ್ಲಿ ಪ್ರತಿಯೊಂದು ಐಟಮ್ ಸಿಗುತ್ತೆ ಎಜಿಲಿಸ್ ಕಂಪನಿಗೆ ಸರ್.
ಹ್ಞೂ ಹ್ಞೂ ಇದು ಇದರದ್ದು ನೀವು ಡಿಸ್ಟ್ರಿಬ್ಯೂಟ್ರಾ ಡೀಲರಾ ಸರ್ ಇದು?
ಹಾಂ ಸರ್, ಅದು ಡೀಲರೇ ನಾವು, ಅದು ಡೀಲರ್.
ಡೀಲರೇ, ಅರಸೀಕೆರೆ ತಾಲೂಕು.
ನಮ್ಮ ಅರಸೀಕೆರೆಗೆ ನಮ್ಮ ಅರಸೀಕೆರೆಗೆ ಬರೀ ಚಾಮುಂಡ ಟೈಲ್ಸ್ ಬಿಟ್ಟು ಬೇರೆ ಅಂಗಡಿಗೆ ನಿಮಗೆ ಎಲ್ಲಿ ಎಜಿಲಿಸ್ ಸಿಗಲ್ಲ ಸರ್.
ಹ್ಞೂ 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 ಹ್ಞೂ
ಫುಲ್ ಸರ್ಫೇಸ್ ಇದೆ, ಫುಲ್ ಕ್ವಾಲಿಟಿ ಇದೆ, ಫುಲ್ ಶೈನಿಂಗ್ ಇದೆ. ಪ್ರತಿ ಒಂದು ಟೈಲ್ಸ್ ಮೇಲೆ ಎಜಿಲಿಸ್ ಅಂತ ಹೆಸರು ಬರುತ್ತೆ ಸರ್ ನಿಮ್ಗೆ.
ಇದು ಎಜಿಲಿಸ್, ಅದೇ ನೋಡ್ತಾ ಇದ್ದೀನಿ ಸರ್ ನಾನು.
ಹಾಂ, ಅತಿ ಎಜಿಲಿಸ್ ಅಂತ
ಸರ್ ಇದು ಥಿಕ್ನೆಸ್ ಏನು ಬರುತ್ತೆ ಸರ್ ಇದು?
ಸರ್. ಇದು ಟೆನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ ನಿಮಗೆ.
ಟೆನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ.
ಟೂ ಬೈ ಫೋರ್ ಮೇಲೆ ಸರ್ ಟೆನ್ ಎಮ್ ಎಮ್.
ಹ್ಞೂ ಹ್ಞೂ ಇದರಲ್ಲಿ ಕೂಡ ಮ್ಯಾಟ್ ಮತ್ತು ಗ್ಲೋಸಿ ಬರುತ್ತಲ್ಲ?
ಹಾಂ ಸರ್, ಅದರಲ್ಲಿ ಕಾರ್ವಿಂಗ್ ಸಿಗತ್ತೆ, ಮ್ಯಾಟ್, ಅದರಲ್ಲಿ ನಿಮಗೆ ವುಡ್ ಮ್ಯಾಟ್, ಪ್ರತಿ ಒಂದು ಡಿಸೈನ್ ಅದರಲ್ಲಿ ಇದೆ ಸರ್.
ಹ್ಞೂ ಅದೇ ನೋಡ್ತಾ ಇದ್ದೀನಿ ಸರ್. ಇದು ವುಡ್ ಫಿನಿಶಿಂಗ್ ಅಲ್ಲ?
ಇದು ಸರ್ ವುಡ್ ಫಿನಿಶಿಂಗ್.
ಓಕೆ, ಕಾರ್ವಿಂಗ್ ಫಿನಿಶಿಂಗ್.
ಇವೆಲ್ಲ ಸರ್ ಕಾರ್ವಿಂಗ್ ಫಿನಿಶಿಂಗ್ ಅದು. ಈ ಕಾರ್ವಿಂಗ್ ಸರ್, ಇದು ಫ್ರಂಟಿಗೆ ಹಾಕ್ಸ್ಬೋದು, ವಾಲಿಗೆ ಹಾಕ್ಸ್ಬೋದು, ಇದು ನೆಲಕ್ಕೆ ಹಾಕ್ಬೋದು, ಫ್ಲೋರಿಂಗ್ಗೆ ಟೂ ಇನ್ ಒನ್ ಸರ್ ಅದು.
ಹ್ಞೂ ಹ್ಞೂ
ಇದು ಸರ್ ಗ್ಲೂ ಸ್ಟೋನ್ ನಮ್ಮದು. ಇವೆಲ್ಲ ಗೋಲ್ಡ್ ಸರ್ ಫಿನಿಶಿಂಗ್ ಎಲ್ಲ, ಗೋಲ್ಡ್ ಸರ್ಫೇಸ್ ಎಲ್ಲ, ಗೋಲ್ಡ್ ಸರ್ಫೇಸ್.
ಗೋಲ್ಡ್ ಸರ್ಫೇಸ್, ಅದೇ ಅದೇ ಇದು ನೋಡ್ತಾ ಇದ್ದೀನಿ ಸರ್ ನಾನು ಸರ್ಫೇಸ್.
ಹಾಂ ಸರ್, ಇದೆಲ್ಲ ಸರ್ Gold surface
ಇದು ಆ್ಯಕ್ಚುಲಿ ಎಲ್ಲಿ ಯೂಸ್ ಮಾಡ್ತಾರೆ ಸರ್ ಇದು?
ಸರ್. ಇದು ಫ್ಲೋರಿಂಗ್ ಹಾಕ್ಬೋದು, ಆಮೇಲೆ ವಾಲಲ್ಲಿ ಹಾಕ್ಬೋದು. ಫ್ರಂಟ್ ವಾಲಿಗೆ ಸರ್ ಸೂಪರ್ ಕ್ವಾಲಿಟಿ ಇದು.
ಫ್ರಂಟ್ ವಾಲಿಗೂ ಹಾಕ್ಬೋದು.
ಫ್ರಂಟ್ ವಾಲಲ್ಲಿ ಸರ್ ತುಂಬ ಡಿಸೆಂಟ್ ಕಾಣೋದು.
ಹ್ಞೂ
ಇದು ಸರ್ ಎಲ್ಲ ಕಾರ್ವಿಂಗ್ ಎಜಿಲಿಸ್ ಕಂಪನಿ ಸರ್.
ಇದೆಲ್ಲ ಎಜಿಲಿಸ್ ಕಂಪನಿ ಅಲ್ಲ ಸರ್ ಇದು? ಹ್ಞೂ ಸರ್ ಈ ಟೈಲ್ಸ್ ಬಗ್ಗೆ ನನಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ ಸರ್. ಇದು
ಸರ್, ಇದು ಎಲ್ಲ ಬಾತ್ರೂಮ್ ವಾಲ್ದು ಸರ್ ಟೈಲ್ಸ್.
ಬಾತ್ರೂಮಿಗೆ ಹಾಕ್ಬೋದಾ ಇದು?
ಇದು ಬಾತ್ರೂಮಿಗೆ ಸರ್, ಪ್ರತಿಯೊಂದು ಬಾತ್ರೂಮಿಗೆ ಹಾಕ್ಬೋದು.
ಹಾಂ ಸರ್. ಹೌದಾ? ಇದೆಲ್ಲ ಕಾಂಬಿನೇಷನ್ ನೀವು ಡಿಸ್ಪ್ಲೇ ಇಟ್ಟಿರಾ ಇದು?
ಹಾಂ ಸರ್, ಕಾಂಬಿನೇಷನ್ ಸರ್.
ಹಾಂ ಹಾಂ ಹಾಂ, ಹೌದಾ ಸರ್?
ಇದು ಹೆಂಗಿದೆ ಅದೇ ಥರ ಹಾಕ್ಸ್ಬೋದು ನೀವು
ಇದು ಯಾವ ಕಂಪ್ನಿ ಟೈಲ್ಸ್ ಸರ್ ಇದು?
ಸರ್. ಇದು ಎಲ್ಲ ಎಜಿಲಿಸ್ ಸರ್, Agilis company sir.
ಎಜಿಲಿಸ company. So ಇದರಲ್ಲಿ ಕೂಡ ಥಿಕ್ನೆಸ್ ಏನು ಬರುತ್ತಾ ಸರ್ ಇದು?
Sir, thickness ಬಗ್ಗೆ ಕೇಳಿದರೆ ನೀವು ಟೆನ್ ಎಮ್ ಎಮ್ ಥಿಕ್ನೆಸ್ ಬರೋದು, Ten M thickness.
ಟೆನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. Actually ten M M thickness ಬಾತ್ರೂಮಿಗೆ use ಮಾಡ್ತಾರಲ್ಲ ಸರ್?
ಹಾಂ ಸರ್, ಬಾತ್ರೂಮಿಗೆಲ್ಲ ಟೂ ಬೈ ಫೋರ್ ಸರ್.
ಹ್ಞೂ ಹ್ಞೂ ಹ್ಞೂ
ವಾಲಿಗೆ, ಫ್ರಂಟ್ ವಾಲಿಗೆ, ಪ್ರತಿಯೊಂದು ಎಲ್ಲಿಗೆ ಬೇಕಂದ್ರೆ ಹಾಕ್ಸ್ಬೋದು ನೀವು.
ಹ್ಞೂ ಓಕೆ ಸರ್, ಇದು ಕೂಡ ಡಿಸ್ಪ್ಲೇ ಅಲ್ಲ?
ಯಾವ ಸರ್?
ಇದು ಬಾತ್ರೂಮ್ ಸೆಟಪ್ ಅಲ್ಲ ಇದು?
ಇವೆಲ್ಲ ಸರ್ ಬಾತ್ರೂಮ್ ಸೆಟ್.
ಹಾಂ, ಓಕೆ.
ಟೂ ಬೈ ಫೋರಿಗೆ ಪ್ರತಿಯೊಂದು ಬಾತ್ರೂಮಿಗೆ ಹಾಕ್ಸೋದು.
ಹ್ಞೂ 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 ಇದು ಬಾತ್ರೂಮ್ ಕಲೆಕ್ಷನ್ ಅಲ್ಲ ಸರ್ ಇದು?
ಇದೆಲ್ಲ ಸರ್ ಬಾತ್ರೂಮ್ ಕಲೆಕ್ಷನ್.
ಹ್ಞೂ ಹ್ಞೂ ಇದು ಎಜಿಲಿಸ್ ಕಂಪ್ನಿನಾ ಸರ್ ಇದು?
ಸರ್ ಎಲ್ಲ ಎಜಿಲಿಸ್ ಕಂಪನಿ.
ಸರ್ ಇದು ಟೈಲ್ಸ್ ಬಗ್ಗೆ ಹೇಳಿ ಸರ್ ಇದು.
ಸರ್ ಇದು ಎಲ್ಲ ಟೂ ಬೈ ಫೋರಲ್ಲಿ ಡಬಲ್ ಚಾರ್ಜ್ ಬರುತ್ತೆ sir.
Two by ಫೋರಲ್ಲಿ double charge ಬರುತ್ತೆ.
Double charge double charge full thickness ಬರುತ್ತೆ, full strength quality sir.
ಹಾಂ sir. Strength quality. ಹ್ಞೂ ಹ್ಞೂ ಇದರಲ್ಲಿ ಆ್ಯಂಟಿ ಸ್ಕಿಡ್ ಬರುತ್ತಾ ಸರ್? ಹೆಂಗೆ ಇದು?
ಸರ್ ಅದರಲ್ಲಿ ಆ್ಯಂಟಿ ಸ್ಕಿಟೇ ಬರುತ್ತೆ,
ಆ್ಯಂಟಿ ಸ್ಕಿಡ್ ಬರುತ್ತೆ, ಗ್ಲಾಸಿನೂ ಇದೆಯಲ್ಲ ಸರ್?
ಗ್ಲಾಸಿನೇ ಬರುತ್ತೆ, ಎರಡೂ ಬರುತ್ತೆ, ಎರಡೂ ಬರುತ್ತೆ.
ಎರಡೂ ಬರುತ್ತೆ. ಹ್ಞೂ ಹ್ಞೂ ಇಷ್ಟೆಲ್ಲ ಡಿಸೈನ್ ಸರ್ ಇದು.
ಹಾಂ ಸರ್, ಡಬಲ್ ಚಾರ್ಜಲ್ಲಿ ಇಷ್ಟೇ ಡಿಸೈನು.
ಹ್ಞೂ
ಇನ್ನೊಂದು ಡಿಸೈನ್ ಇದೆ, ಅದೇ ಡಾರ್ಕ್ ಲೈಟ್ ಕಲರ್ ಎಲ್ಲ ಸಿಗುತ್ತೆ ನಿಮಗೆ.
ಇದು ಇದಾ ಸರ್ ಅದು?
ಇದು sir high glossy, high glossy full surface ಇದೆ, ಫುಲ್ ಶೈನಿಂಗ್ ಬರುತ್ತೆ.
High glossy. ಇದು ಟೂ ಬೈ ಫೋರಾ ಸರ್ ಇದು?
Two by four sir, two by two by four
Two by four. ನಾವು ಗ್ಲಾಸಿಯಲ್ಲಿ ವುಡ್ ಕ ಥರಾನೂ ಇದೆ ಸರ್ ಇದು.
full high glossy sir, wood ಥರ full wood.
High glossy Sir ಇದು
ಇದು sir two by four.
Two by ಫೋರೇ.
ಇದೆಲ್ಲ ಫ್ಲೋರ್ ಟೈಲ್ಸ್, ವಾಲ್ ಟೈಲ್ಸ್, ವಾಲಿಗೆ ಹಾಕ್ಬೋದು, ಟೂ ಬೈ ಫೋರ್ ಫ್ಲೋರಿಂಗ್ ಹಾಕ್ಬೋದು,
ಹಾಂ ಇದು ವಾಲಿಗೂ ಆಗ್ಬೋದು, ಫ್ಲೋರಿಂಗಿಗೂ ಆಗ್ಬೋದು.
ಫ್ಲೋರಿಂಗ್ ಹಾಕ್ಬೋದು, ಫ್ಲೋರಿಂಗ್ ಹಾಕ್ಬೋದು, two in one.
Two in one. ಇದು ಇಷ್ಟೆಲ್ಲ ಡಿಸೈನ್ಸ್ ಇದೆ ಸರ್ ಇದರಲ್ಲಿ.
ಅದರಲ್ಲಿ ಸರ್ ಟೂ ಬೈ ಫೋರಲ್ಲಿ ಬೇಕಾಗಷ್ಟು ಡಿಸೈನ್ ಇದೆ. ಒಂದು ಐವತ್ತು ಸರ್, ಒಂದು ನೂರು ಡಿಸೈನ್ ಇದೆ ನಮ್ಮ.
ಹ್ಞೂ ಹ್ಞೂ ತುಂಬ ಇದೆ ವೆರೈಟೀಸು. ಓ, ಇದೆಲ್ಲ ನೋಡ್ತಾ ಇದ್ದೀನಿ ನಾನು ಟೂ ಬೈ ಫೋರಲ್ಲಿ.
ಹಾಂ ಸರ್ ನೋಡಿ, ಫುಲ್ ಫುಲ್ ಸರ್ ನೋಡಿ, ನಮ್ಮ ಡಿಸ್ಪ್ಲೇ ಒಳಗೆ ನಿಮಗೆ ಹಂಡ್ರೆಡ್ ಕಲರ್ ಸಿಗುತ್ತೆ ನಿಮಗೆ ಸರ್ ಟೂ ಬೈ ಫೋರಲ್ಲಿ.
ಅದೇ ಅದೇ ತುಂಬ ಇದೆ ಸರ್ ಡಿಸೈನ್ಸ್, ನಾನು ನೋಡ್ತಾ ಇದ್ದೇನೆ.
ತುಂಬ ತುಂಬ ಸರ್ ಡಿಸೈನ್ಸ್ ಇದೆ, ಪ್ರತಿ ಒಂದು ಸರ್ ಕಲರ್ ಸಿಗುತ್ತೆ.
ಹ್ಞೂ
ಪ್ರತಿ ಒಂದು ಡಿಸೈನ್ದು ನಿಮಗೆ ಪ್ರತಿ ಒಂದು ಡಾರ್ಕ್ ಲೈಟ್ ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಇದು ತುಂಬ ಚೆನ್ನಾಗಿದೆ ಸರ್ ಕಲರ್ಸ್ ಎಲ್ಲ ನಿಮ್ಮ.
ಇದು ಸರ್ ನೋಡಿ, ಇದು ಸೂಪರ್ ಹೈ ಕಲರ್ ಸರ್.
ಹ್ಞೂ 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 ಸರ್ ಸ್ಟಾಕ್ ಎಷ್ಟು ಬೇಕಷ್ಟು ಸಿಗತ್ತಾ ಸರ್ ನಿಮ್ಮ ಹತ್ರ?
ಸರ್ ನಿಮಗೆ ಫೈವ್ ಹಂಡ್ರೆಡ್ ಬಾಕ್ಸ್ ಬೇಕಂದ್ರೆ ನಮ್ಮ ಅಂಗಡಿಯಲ್ಲಿ ಸ್ಟಾಕ್ ಇರುತ್ತೆ, any time full stock ಇದೆ ಸರ್.
Full stock. ಹ್ಞೂ ಹ್ಞೂ ಯಾವುದು ಟೈಲ್ಸ್ ಕಸ್ಟಮರ್ ಚಾಯ್ಸ್ ಮಾಡಿದರೆ?
ಯಾವುದು ಕಸ್ಟಮರ್ ಚಾಯ್ಸ್ ಮಾಡ್ತಾರ, ಫೈವ್ ಹಂಡ್ರೆಡ್ ಬಾಕ್ಸ್ ಬೇಕಂದ್ರೆ ನಮ್ಮ ಅಂಗಡಿ ಸಿ ಸ್ಟಾಕ್ ನಿಮಗೆ ರೆಡಿ ಸಿಗೋದು, ಇಮಿಡಿಯೇಟ್ಲಿ ನಿಮಗೆ ಗಾಡಿಗೆ ಲೋಡ್ ಮಾಡೋದು, ಸ್ಟಾಕ್ ಇರೋದು
ಓಕೆ ಸರ್. ಸರ್ ಇದು ಟೈಲ್ಸ್ ಬಗ್ಗೆ ಹೇಳಿ ಸರ್, ಎಲ್ಲಿ ಯೂಸ್ ಮಾಡ್ತಾರೆ ಇದು?
ಸರ್. ಇದು ಫ್ರಂಟ್ ವಾಲಲ್ಲಿ ಇದು sir stone item, stone cladding tiles sir.
ಫ್ರಂಟ್ ವಾಲಲ್ಲಿ stone item. ಹ್ಞೂ ಹ್ಞೂ ಹ್ಞೂ
Full matte finishing ಇದೆ, ಫುಲ್ ನ್ಯಾಚುರಲ್ ಸ್ಟೋನ್ ಥರ ಸರ್. ಅದು ಟೆಂಪ್ ಫೀಲ್ ಬರುತ್ತೆ ಸರ್.
ನ್ಯಾಚುರಲ್ ಸ್ಟೋನ್ ಥರ ಫೀಲ್ ಬರುತ್ತೆ. ಹ್ಞೂ ಹ್ಞೂ
ಅದು ಒಂದು fifteen fifteen percent sir stone ಥರನೇ ನಿಮಗೆ ಇದು ಟೈಲ್ಸ್ ಇದೆ, ಸ್ಟೋನ್ ಥರನೇ ಕಾಣೋದು ನಿಮಗೆ,
ಅದೇ ಅದೇ ನೋಡ್ತಾ ಇದ್ದೀನಿ ಸರ್, ಸೇಮ್ ಸ್ಟೋನ್ ಥರನೇ ಕಾಣ್ತಾ ಇದೆ ಇದು.
ಸ್ಟೋನ್ ಥರನೇ ಕಾಣೋದು ಸರ್.
ಹ್ಞೂ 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 ಇದು ಕೂಡ ಅದೇ ಅಲ್ಲ ಸರ್ ಇದು?
ಇದು ಸರ್ ಅದೇನೆ ಸೇಮ್ ಸ್ಟೋನ್, ಬ್ರಿಕ್ಸ್ ಡಿಸೈನ್ ಸರ್, ಅದು ಬ್ರಿಕ್ಸ್ ಥರ ಕಾಣೋದು.
ಹ್ಞೂ ಇದು ಬ್ರಿಕ್ ಡಿಸೈನ್ ಇದೆ, ಬ್ರಿಕ್ ಥರ, ಬ್ರಿಕ್ ಡಿಸೈನ್. ಓಕೆ ಸರ್, ಇದು ಅದೇ ಅಲ್ಲ?
ಇದು ಸೇಮೇ ಸರ್, ಸೇಮ್.
ಹ್ಞೂ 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 ಇದು ಸೆಟಪ್ ಈ ಥರನೂ ಮಾಡ್ಬೋದಲ್ಲ ಸರ್ ಇದು?
ಹಾಂ ಮಾಡ್ಬೋದು ಸರ್, ಮಾಡ್ಬೋದು, ಗ್ಲಾಸ್ ಥರ ಮಾಡ್ಬೋದು.
ಗ್ರಾಸ್ ಥರ.
ಈ ಸರ್ ಎಲ್ಲ I D full stone design.
ಹಾಂ Full stone design.
Full ಫ್ರಂಟಿಗೆ ಹಾಕ್ಸೋದು.
ಅದೇ ಸರ್, ನಮ್ಮ ವ್ಯೂವರ್ಸಿಗೆ ನಾನು ಹೇಳ್ತಾ ಇದ್ದೀನಿ, ಈ ಥರ ವಾಲಿಗೆ ಹಾಕಲಿಕ್ಕೆ ಇಷ್ಟೆಲ್ಲ ಡಿಸೈನ್ಸ್ ಇದೆ ಇವ್ರ ಹತ್ರ, Chamunda tiles and granites.
ಹಾಂ ಸರ್.
Sir, ಇದೆಲ್ಲ ಪಾರ್ಕಿಂಗ್ ಟೈಲ್ಸಾ ಇದು?
ಸರ್, ಇದೆಲ್ಲ ಪಾರ್ಕಿಂಗ್ ಟೈಲ್ಸ್ sir.
ಹಾಂ
Full twelve M M thickness ಇದೆ ಸರ್.
ಹ್ಞೂ
ಆ್ಯಂಟಿ ಸ್ಕಿಡ್ ಬಾಡಿ ಇದೆ.
ಆ್ಯಂಟಿ ಸ್ಕಿಡ್ ಬರುತ್ತಾ?
Anti skid sir.
ಹ್ಞೂ ಹ್ಞೂ ಹ್ಞೂ
Full rough ಇದೆ sir.
Full rough.
Full rough.
Sir, ಎಷ್ಟು ಹೆವಿ ವೆಹಿಕಲ್ಸ್ ಹೋದರೆ ಇದು ಏನಾಗಲ್ಲ?
ಸರ್, ಅದ್ರ ಮೇಲೆ ಒನ್ ಫಿಫ್ಟೀನ್ ಟನ್ ಯಾವುದು ಗಾಡಿ ಓಡಾಡಿಸಿ ಸರ್, ಫಿಟ್ಟಿಂಗ್ ಆದ್ಮೇಲೆ ನಿಮಗೆ ಒಂದು ಮೂವತ್ತು ಟನ್ ಲಾರಿ ಓಡಾಡಿಸಿ, ಅದ್ರ ಮೇಲೆ ಏನಾಗಲ್ಲ.
ಹಾಂ, ಓಹೋ, ಇಷ್ಟು ಹೆವಿ ಬರುತ್ತಾ ಸರ್ ಇದು?
ಅಷ್ಟು ಹೆವಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
Full original company sir, active company sir ಅದು. ಆಕ್ಟಿವ್ ಪಾರ್ಕಿಂಗ್ ಅಂತ ಬರುತ್ತೆ.
Active.
Active parking sir.
ಹ್ಞೂ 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 ಸೊ ಇಷ್ಟೆಲ್ಲ ಡಿಸೈನ್ಸ್ ಇದೆ ಸರ್ ನಿಮ್ಮ ಹತ್ರ.
ಹಾಂ ಸರ್, ಅಷ್ಟು ಡಿಸೈನ್ ಸರ್.
ಹ್ಞೂ
ಆಕ್ಟಿವ್ ಪಾರ್ಕಿಂಗಲ್ಲಿ ಸರ್ ನಮ್ಮ ಹತ್ರ ಒಂದು ಎಂಬತ್ತು ಡಿಸೈನ್ ಇದೆ ಸರ್ ಪಾರ್ಕಿಂಗಲ್ಲಿ.
ಓ, ಅದೇ ನೋಡ್ತಾ ಇದ್ದೀನಿ ಸರ್ ನಾವು, ತುಂಬ ಡಿಸೈನ್ಸ್ ಇದೆ.
ಏಯ್ಟೀನ್ ಸರ್ ಡಿಸೈನ್ ಇದೆ ನಿಮಗೆ.
ಹ್ಞೂ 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 ಸರ್, ಕಿಚನ್ ವಾಲ್ ಟೈಲ್ಸಾ ಸರ್ ಇದು?
ಇದು ಸರ್ ಕಿಚನ್ ವಾಲ್ ಟೈಲ್ಸ್.
ಓ, ಅದೇ ನೋಡ್ತಾ ಇದ್ದೀನಿ, ತುಂಬ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ ಸರ್ ಸೆಟಪ್ ಡಿಸೈನ್ಸ್.
ಇದು ಸರ್ ಎಲ್ಲ ವಿಟ್ರಿಫೈಡಲ್ಲಿ ಸರ್ ಕಿಚನ್ ವಾಲ್.
ವಿಟ್ರಿಫೈಡಲ್ಲಿ ಬರುತ್ತಾ?
ಈಗ ಸರ್ ಹೊಸದ ಪ್ಯಾಟರ್ನ್ ಮಾಡೋದು ಜಾಸ್ತಿ ಸರ್. ಪ್ರತಿಯೊಂದು ಬಿಲ್ಡಿಂಗ್ ಟೂ ಬೈ ಫೋರಲ್ಲಿ ಕಿಚನ್ ವಾಲ್ ಟೈಲ್ಸ್ ಹಾಕೋದು.
ಅದೇ ಅದೇ ಟೂ ಬೈ ಫೋರಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸರ್ ಸೆಟಪ್ ಇದು.
ತುಂಬ ಸರ್ ಹೊಸದ ಮಾಡೋದು ಐತೆ, ತ್ರೀ ಡಿ ಐತೆ, ಅದರಲ್ಲಿ ಹೈ ಗ್ಲಾಸ್ ಐತೆ, ಸೂಪರ್ ಹೈ ಗ್ಲಾಸ್ ಐತೆ, ಪ್ರತಿಯೊಂದು ಡಿಸೈನ್ ಸಿಗುತ್ತೆ ನಿಮಗೆ.
ಹ್ಞೂ ಅದೇ ಅದೇ ನೋಡ್ತಾ ಇದ್ದೀನಿ ಸರ್, ಡಿಸೈನ್ಸ್ ತುಂಬ ಚೆನ್ನಾಗಿದೆ, ಸೆಟಪ್ಪು ನೀವು ಮಾಡಿದ್ದೀರಾ.
ಹಾಂ ಸರ್, ಈ ಥರ ಸೆಟಪ್ ಮಾಡ್ಬೋದು.
ಓಕೆ ಸರ್, ತುಂಬ ಚೆನ್ನಾಗಿದೆ ಡಿಸ್ಪ್ಲೇ ಇದು.
ಪ್ಲೇನ್ ಮಾಡ್ಬೇಕಂದ್ರೆ ಪ್ಲೇನೇ ಮಾಡ್ಬೋದು, ಇದ್ರೆ ಹೈಲೈಟರ್ ಹಾಕ್ಬೇಕಂದ್ರೆ ಹೈಲೈಟ್ರಿ ಮಾಡ್ಬೋದು ಸರ್.
ಹ್ಞೂ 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 ಇದೆಲ್ಲ ಹೈಲೈಟ್ರ್ ಅಲ್ಲ ಸರ್ ಇದು?
ಇದು ಸರ್ ಹೈಲೈಟರ್ ಜೋಡಿಸ್ಬೋದು.
ಹ್ಞೂ ಸರ್, ಇದರಲ್ಲಿ ಸೈಜ್ ಯಾವ್ಯಾವ ಸೈಜ್ ಬರುತ್ತೆ ಸರ್ ಇದರಲ್ಲಿ?
ಅದ್ರ ಸರ್ ಟೂ ಬೈ ಫೋರ್ ಇದೆ, ಫೈವ್ ಬೈ ಟೂ ಹಾಫ್ ಇದೆ
ಹಾಂ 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 ಸರ್, ಇದು ಕಿಚನ್ ಟೈಲ್ಸ್ ಏನು ಸರ್ ಸೈಜ್ ಇದು?
ಸರ್. ಇದು kitchen tiles twelve by eighteen sir.
Twelve by eighteen.
Twelve by eighteen, ten M M thickness ಬರುತ್ತೆ.
ಹ್ಞೂ ಹ್ಞೂ ಟೆನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ.
Ten M thickness sir. Full three D material ಇದೆ ಸರ್.
ಅದೇ ನೋಡ್ತಾ ಇದ್ದೀನಿ ಸರ್, ತ್ರೀ ಡಿ ಥರ ಇದೆ ಇದು ಪೂರ್ತಿ.
Full full vitrified body sir ಅದು.
ಹ್ಞೂ ಹ್ಞೂ ವಿಟ್ರಿಫೈಡ್ ಬಾಡಿ ಬರುತ್ತಾ?
ಫುಲ್ ವಿಟ್ರಿಫೈಡ್ ಬಾಡಿ ಸರ್ ಅದು.
ಅದೇ ಸೆಟಪ್ ಎಲ್ಲ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಇದು.
ಹಾಂ, ಈ ಥರ ಈ ಥರ ಸೆಟಪ್ ಮಾಡ್ಬೋದು ಸರ್.
ಸರ್, ಈಗ ಪೂಜಾ ರೂಮಿಗೆ ಟೈಲ್ಸ್ ರಿಕ್ವೈರ್ಮೆಂಟ್ಸ್ ಇದ್ದರೆ ನನಗೆ ಸ್ವಲ್ಪ ಡಿಟೇಲ್ ಹೇಳಿ ಸರ್, ಯಾವ ಥರ ಡಿಸೈನ್ ಇದೆ, ಏನು ಸೈಜ್ ಇದೆ ಅಂತೇಳಿ.
ಸರ್, ಪೂಜಾ ವಾಲಲ್ಲಿ ಟ್ವೆಲ್ ಬೈ ಏಯ್ಟೀನೇ ಸರ್ ಹಾಕ್ಬೋದು.
ಹಾಂ
ಆಮೇಲೆ ನಿಮಗೆ ಹೊಸ ಪ್ಯಾಟರ್ನ್ ಮಾಡಬೇಕಂದ್ರೆ ಟೂ ಬೈ ಫೋರಲ್ಲಿ ಮಾಡ್ಬೋದು. ಟೂ ಬೈ ಫೋರಲ್ಲಿ ಫುಲ್ ಪ್ಲೇನ್ ವೈಟ್ ಇದೆ, ಅದ್ರ ಸೂಪರ್ ವೈಟ್ ಇದೆ.
ಹಾಂ ಹ್ಞೂ
ಆಮೇಲೆ ಅದ್ರ ಸ್ವಲ್ಪ ಮಿನಿ ಗ್ರೈನ್ಸ್ ಇರ್ತಾರೆ ಟೂ ಬೈ ಫೋರಲ್ಲಿ.
ಹ್ಞೂ
ಇದನ್ನು ಬೇಕಂದ್ರೆ ಸೆಟಪ್ ಮಾಡ್ಬೋದು. ಆಲ್ರೆಡಿ ನಾನು ಸೆಟಪ್ ಮಾಡಿರೋದು ನಿಮಗೆ ತೋರಿಸ್ತಾ ಇದೆ.
ಸೆಟಪ್ ಅದೇ ಅದೇ ಇಲ್ಲೇ ನೀವು ಮಾಡಿರಲ್ಲ ಸರ್, ನೋಡ್ತಾ ಇದ್ದೀನಿ ನಾನು.
ಇದು ಸರ್ ಎಲ್ಲ ವಾಲ್ ಟೈಲ್ಸ್ ಮಾಡಿಸಿರೋದು.
ಹ್ಞೂ
ಈ ಕಡೆ ಬಂದು ಟೂ ಬೈ ಫೋರಲ್ಲಿ ನಿಮಗೆ ನೋಡಿ, ಈ ಸರ್ ಟೂ ಬೈ ಫೋರಲ್ಲಿ ಸೂಪರ್ ವೈಟ್ ಸರ್ ಅದು.
ಹ್ಞೂ ಟೂ ಬೈ ಫೋರಲ್ಲಿ super white full plain ಬರುತ್ತಾ ಸರ್ ಅದು?
Super white full plain sir ಅದು.
ಹ್ಞೂ ಹ್ಞೂ
ಗೋಲ್ಡ್ ಪಟ್ಟಿ ಇದೆ ಸರ್.
ಹಾಂ.
ಆಮೇಲೆ ಒಂದು ದೇವ್ರ ಫೋಟೋ ಇದೆ, ಸೆಟಪ್ ಮಾಡ್ಬೋದು.
ಹ್ಞೂ
ಇದು ಈಗ ಟ್ರೆಂಡ್ ಆಗಿರೋದು ಸರ್ ಟೂ ಬೈ ಫೋರ್ ಈಗ ಜಾಸ್ತಿ.
ಅದೇ ಇದು ಗೋಲ್ಡನ್ ಪಟ್ಟಿ ಇದೆ ಅಲ್ಲ ಸರ್ ಇದು?
ಹಾಂ, ಗೋಲ್ಡನ್ ಪಟ್ಟಿ ಸರ್. ಈಗ ಪೂಜಾ ಹಾಲಲ್ಲಿ ಸರ್ ಅದೇ ಮೇನ್ ಜಾಸ್ತಿ ಟ್ರೆಂಡ್ ಇದೆ.
ಇದು ಟ್ರೆಂಡಿಂಗ್ ನಡೀದ ನಡೆದಿದೆ Super white.
Trending sir super white ಇದೆ, Super white.
Sir, ಈ ಕಸ್ಟಮರ್ ದೇವ್ರ ಫೋಟೋ ಅವ್ರಿಗೆ ಯಾವ್ದು ಬೇಕಾದ್ರೂ ನೀವೇ ಮಾಡಿ ಕೊಡ್ತೀರಾ, ನಿಮ್ಮ ಹತ್ರ ರೆಡಿ ಸಿಗತ್ತಾ ಸರ್?
ಅಲ್ಲ ಸರ್, ಆಲ್ರೆಡಿ ನಮಗೆ ರನ್ನಿಂಗ್ ಸರ್, ಸರಸ್ವತಿ ಗಣಪತಿ ಸರ್ ಇದು ರನ್ನಿಂಗ್ ಇರ್ತಾರ. ಆಮೇಲೆ ನಿಮ್ಮ ಮನೆ ದೇವರು ಬೇಕಂತ ಸರ್ ಮಾಡ್ಕೊಡ್ಬೋದು ನಾವು. ಅದು ನೀವು ಫೋಟೋ ಕೊಟ್ಟರೆ ಮಾಡ್ಕೊಡ್ಬೋದು.
ಅವ್ರು ಯಾವ ಫೋಟೋ ಚಾಯ್ಸ್ ಕೊಡ್ತಾರೆ ಆ ಥರ ನೀವು ಮಾಡಿ ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ
ಫೋಟೋ ಕೊಟ್ಟರೆ ಮಾಡ್ಕೊಡ್ತೀನಿ ನಿಮಗೆ. ಯಾವ ಸೈಜಲ್ಲಿ ಬೇಕೋ ಮಾಡ್ಕೊಡ್ತೀನಿ.
ಹೌದು, ಯಾವ ದೇವ್ರ ಫೋಟೋ ಬೇಕಂದ್ರೆ ಮಾಡಿ ಕೊಡ್ತೀರಾ ಸರ್ ನೀವು?
ಟೂ ಬೈ ಟೂ ಬೈ ಫೋರೇ ಮಾಡ್ಕೊಡ್ತೀನಿ, ಟೂ ಬೈ ಟೂನೇ ಮಾಡ್ಕೊಡ್ತೀನಿ,
ಟೂ ಬೈ ಫೋರು ಮಾಡಿ ಕೊಡ್ತೀರಾ, ಟೂ ಬೈ ಟೂನೇ ಮಾಡಿ ಕೊಡ್ತೀರಾ?
ಟೂ ಬೈ ಟೂನೇ ಮಾಡ್ಕೊಡ್ತೀನಿ. ನಿಮ್ಗೆ ಯಾವ ಸೈಜ್ ಕೇಳಿದ್ರೆ ಸೈಜ್ ಮೇಲೆ ಮಾಡ್ಕೊಡ್ತೀನಿ
ಸೊ ಅದು ಚಾಮುಂಡಾ ಟೈಲ್ಸ್ ಆ್ಯಂಡ್ ಗ್ರಾನೈಟ್ಸಲ್ಲಿ ನಿಮಗೆ ಯಾವುದು ದೇವ್ರ ಇಷ್ಟ ಇದೆ ಅಲ್ಲ, ಆ ದೇವ್ರದ್ದು ಫೋಟೋ ಇವರು ಕಂಪ್ಯೂಟ್ರೈಸ್ಡ್ ಆಗಲಿ ಇವ್ರು ಮಾಡಿ ಕೊಡ್ತಾರೆ ನಿಮ್ಮ ಚಾಯ್ಸ್ ಪ್ರಕಾರ. ಸೊ ಖಂಡಿತ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಡಿಸ್ಪ್ಲೇ ನೋಡ್ಬೋದು, ಇಷ್ಟೆಲ್ಲ ಸ್ಯಾಂಪಲ್ಸ್ ಇದೆ. ಯಾವ ಥರ ಟೈಲ್ಸ್ ಸರ್ ಇದು? ತುಂಬ ಡಿಫ್ರೆಂಟ್ ಆಗಿದೆ,
ಸರ್. ಇದು liquid tiles Sir.
liquid tiles. ಹಾಂ ಹಾಂ ಸರ್, ಎಲ್ಲಿ ಇದು ಡಿಸ್ಪ್ಲೇ ಮಾಡು ಸರ್? ಇದು ಎಲ್ಲಿ ಹಾಕ್ತಾರೆ ಇದು?
ಇದು ಸರ್ ಫ್ರಂಟ್ ಬಾಗಿಲು ಮುಂದೆ ಡೋರ್ ಮ್ಯಾಟ್ ಥರ ಹಾಕ್ಬೋದು,
ಬಾಗಿಲ ಮುಂದೆ ಡೋರ್ ಮ್ಯಾಟ್ ಥರ ಹಾಕ್ಬೋದು.
ಡೋರ್ ಮ್ಯಾಟ್ ಥರ ಸೋಫಿ ಸರ್.
ಹಾಂ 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 ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಸಿಗ್ತಾವ ಸರ್ ನಿಮ್ಮ ಹತ್ರ?
ಸರ್ ಅದರಲ್ಲಿ ಎಂಟು ಕಲರ್ ಇದೆ.
ಹಾಂ,
ಎಂಟು ಕಲರಲ್ಲಿ ನಿಮಗೆ ಟೂ ಬೈ ಟೂ ಸಿಗುತ್ತೆ, ಟೂ ಬೈ ಫೋರೇ ಸಿಗುತ್ತೆ. ಆಮೇಲೆ ಹೊಸ್ತ ಬಿಟ್ಟಿರೋದು ನಿಮಗೆ ಟೂ ಬೈ ಫೋರಲ್ಲಿ welcome ಅಂತ ಬರುತ್ತೆ.
Welcome ಅಂತ ಬರುತ್ತೆ ಸರ್.
ಹಾಂ, ಈ ಟೈಲ್ಸಲ್ಲಿ ಸರ್ welcome ಬರೋದು ಮತ್ತೆ.
ಇದು ಯೆಲ್ಲೋ ಕಲರ್ ಡಿಸೈನ್ ಇದೆ ಸರ್ ಇದು.
ಇದು ಯೆಲ್ಲೋ ಕಲರ್ ಸರ್, ಇದು ಲಿಕ್ವಿಡ್ ಟೈಲ್ಸ್ ಇದು.
ಹಾಂ ಸರ್. ಸರ್ ಇದು ಯಾವ ಥರ ಡಿಸೈನ್?
ಇದು ಸರ್ ರಂಗೋಲಿ.
ರಂಗೋಲಿ
ಇದು ಪೂಜಾ ರೂಮಿಗೆ ಸರ್ ನೆಲಕ್ಕೆ ಹಾಕೋದು, ಫ್ಲೋರಿಂಗ್
ಪೂಜಾ ರೂಮಲ್ಲಿ ಹಾಕ್ಬೋದು ಇದು.
ಪೂಜಾ ರೂಮಿಗೆ ಹಾಕ್ಬೋದು.
ಹ್ಞೂ ಹ್ಞೂ ಸರ್ ಇದೇನು ಸರ್ ಇದು? ಇದು
ಇದು sir hand wash basin.
Hand wash basin.
ಇದು ಬಾಕ್ಸ್ ಥರ ಮಾಡಿರೋದು, ಹೊಸ ಮಾಡೆಲ್ ಇದೆ ಸರ್, ಚೆನ್ನಾಗಿದೆ
ಹಾಂ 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 ಇದು ಯಾವ ಮಟೀರಿಯಲ್ ಬರುತ್ತೆ ಸರ್ ಅದು?
ಸರ್. ಇದು P V C sir material ಬರೋದು, ನೀರಿಗೆ ಏನಾಗಲ್ಲ, water proof material, full quality material,
ಪಿ ವಿ ಸಿ. ನೀರಿಗೆ ಏನಾಗಲ್ಲ ಇದು? ಹ್ಞೂ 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 full water proof ಬರುತ್ತೆ.
water proof material.
ಹ್ಞೂ ಹ್ಞೂ ಸೊ ನಿಮ್ಮ ಹತ್ರ ಸ್ಯಾನಿಟ್ರಿ ಐಟಮ್ಸು ಸಿಗ್ತಾವೆ ಸರ್ ಇದು?
ಹಾಂ ಸರ್, ಸ್ಯಾನಿಟರಿ ಐಟಮ್ ಸಿಗ್ತದೆ
ಇದರಲ್ಲಿ ಯಾವ್ಯಾವ ಬ್ರ್ಯಾಂಡ್ ಸಿಗತ್ತೆ ಸರ್ ನಿಮ್ಮದು?
ಸರ್. ನಮ್ಮ ಹತ್ರ ಯುರೋಪ ಬ್ರ್ಯಾಂಡ್ ಇದೆ, ಆಮೇಲೆ ಜಾಗ್ವರ್ ಇದೆ.
ಹಾಂ, ಯುರೋಪಾ ಜಾಗ್ವಾರ್.
ಜಾಗ್ವರ್
ಇದು ವಾರಂಟಿ ಏನಾದರೂ ಬರುತ್ತಾ ಸರ್ ಇದರದ್ದು?
ವಾರಂಟಿ ಸರ್ ಹತ್ತು ವರ್ಷ ಗ್ಯಾರಂಟಿ ಇದೆ, guarantee, piece to piece replacement.
ಹತ್ತು ವರ್ಷ guarantee, piece to piece replacement. ಹ್ಞೂ
ಆಮೇಲೆ ಹತ್ತು ವರ್ಷ ವಾರಂಟಿ ಇದೆ,
ವಾರಂಟಿನೂ ಇದೆ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟು ಇದೆ.
ಹತ್ತು ವರ್ಷ ಸರ್ವಿಸ್ ಸಿಗುತ್ತೆ ನಿಮ್ಗೆ.
ಹ್ಞೂ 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 ಸರ್, ಸಿಕ್ಸ್ ಬೈ ಫೋರಲ್ಲಿ ನಿಮ್ಮ ಹತ್ರ ಎಷ್ಟಿದೆ ಸರ್ ಡಿಸೈನ್ ಕಲೆಕ್ಷನ್ಸ್? ನನಗೆ ಸ್ವಲ್ಪ ಡೀಟೇಲ್ ಹೇಳಿ.
ಸರ್, ಸಿಕ್ಸ್ ಬೈ ಫೋರಲ್ಲಿ ನಮ್ಮ ಹತ್ರ ಡಿಸೈನ್ ನಿಮ್ಗೆ ಬೇಕಂದರೆ ಇಪ್ಪತ್ತೈದು ಡಿಸೈನ್ ಇದೆ ನಮಗೆ.
ಇಪ್ಪತ್ತೈದು ಡಿಸೈನ್ ಇದಾವ?
ಇಪ್ಪತ್ತೈದು ಡಿಸೈನ್ ಸರ್ ನಮ್ಮ ಹತ್ರ ಆಲ್ರೆಡಿ ಸ್ಟಾಕ್ ಇದೆ.
ಹ್ಞೂ ಇದು ಅದೇ ಅಲ್ಲ ಸರ್ ಇದು?
ಇದು sir glass finishing.
Glass finish.
ಅದ್ರ ಮ್ಯಾಟಲ್ಲಿ ಇದೆ, ಕಾರ್ವಿಂಗ್ ಮ್ಯಾಟ್ ಅಂತ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಮ್ಯಾಟಲ್ಲಿ ನಮ್ಮ ಹತ್ರ ಹದಿನೈದು ಡಿಸೈನ್ ಇದೆ.
ಹ್ಞೂ ಹ್ಞೂ
ಗ್ಲಾಸಲ್ಲಿ ಹತ್ತು ಡಿಸೈನ್, ಹದಿನೈದು ಡಿಸೈನ್ ನಿಮಗೆ ಗ್ಲಾಸಲ್ಲಿ ಸಿಗುತ್ತೆ
ಹ್ಞೂ ಹ್ಞೂ ಸರ್, ಇದು ಯಾವ ಥರ ಟೈಲ್ಸ್ ಸರ್ ಇದು? ನಮ್ಮದು ಫೇಸ್ ರಿಫ್ಲೆಕ್ಟ್ ಆಗಾಗ್ತೈತಲ್ಲ, ಈ ಥರ ಕ್ವಾಲಿಟಿ ಇದೆಲ್ಲ, ಯಾವ ಟೈಲ್ಸ್ ಇದು?
ಸರ್. ಅದು ಸಿಕ್ಸ್ ಬೈ ಫೋರಲ್ಲಿ ಫಿಫ್ಟೀನ್ ಎಮ್ ಎಮ್ ಫುಲ್ body. ಅದು ಸೂಪರ್ ವೈಟ್ ಸರ್ ನಿಮಗೆ, brightness sir, full body ಬಂದು ನೋಡಿ.
ಅದೇ ಅದೇ ಸೂಪರ್ ವೈಟ್ ಕಾಣ್ತಾ ಇದೆ ಸರ್ ಇದು.
Super white Monolith super brand company sir ಅದು.
ನಮ್ಮ ಫೇಸು ಕಾಣ್ತಾ ಇದೆ, ಮಿರರ್ ಥರ ಇದೆ ಫಿನಿಶಿಂಗ್ ಇದು.
ಫುಲ್ ಮಿರರ್ ಥರ ಇದೆ ಸರ್, ಫುಲ್ ಸರ್ಫೇಸ್ ಇದೆ ನೋಡಿ ಸರ್. ಮಿರರ್ ಥರ ನಿಮಗೆ ಫೇಸ್ ಟು ಫೇಸ್ ಕಾಣೋ ಸರ್ ಅದು.
ಅದೇ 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 ಇದು ಯಾವ ಮುನ್ನೋತ್ ಕಂಪ್ನಿಯನ್ನ sir?
Super white sir, Monolith company sir, Monolith company sir.
Monolith Monolith company ಇದೆ ಅಲ್ಲ ಸರ್ ಅದು?
ಹಾಂ sir, Monolith company sir.
ಮೊನೋಲಿತ್. ಇದು premium I S I mark ಬರುತ್ತಲ್ಲ ಸರ್ ಇದು?
Sir, ನಮ್ಮ ಚಾಮುಂಡ ಟೈಲ್ಸ್ ಅಂಡ್ ಗ್ರಾನೈಟ್ ಅಂಗಡಿ ಸರ್, ಪ್ರತಿ ಒಂದು ನಿಮಗೆ ಬಾಕ್ಸ್ ಮೇಲೆ ಪ್ರೀಮಿಯಂ ಮಟೀರಿಯಲ್ ಸಿಗೋದು ನಿಮಗೆ.
Premium material.
ನೀವು ಯಾವುದು ಸೈಜ್ ಕೇಳಿದ್ರೆ ಟೂ ಬೈ ಫೋರಲ್ಲಿ, ಸಿಕ್ಸ್ ಬೈ ಫೋರಲ್ಲಿ, five five by two hundred ಹಾಫಲ್ಲಿ sir, ನಿಮಗೆ ಪ್ರತಿ ಒಂದು ಡಿಸೈನಿಗೆ ಪ್ರತಿ ಒಂದು ಬಾಕ್ಸ್ ಮೇಲೆ ನಿಮಗೆ ಪ್ರೀಮಿಯಂ ಮಟೀರಿಯಲ್ ಅಂತ ಸಿಗುತ್ತೆ.
ಹ್ಞೂ
ನಾವು commercial S T D one time material ಯಾವ ತರಿಸಲ್ಲ ಸರ್ ನಾವು.
Okay sir. So Chamunda tiles and ಗ್ರಾನೈಟ್ಸಲ್ಲಿ four by ಸಿಕ್ಸಲ್ಲಿ ಇಷ್ಟೆಲ್ಲ ಸ್ಟಾಕ್ಸ್ ಇದೆ, ತುಂಬ ಸ್ಟಾಕ್ಸ್ ಇದೆ. ನಿಮಗೆ ಯಾವ ಡಿಸೈನ್ ಬೇಕು ಇವ್ರ ಹತ್ರ ಸಿಗತ್ತೆ. ನಿಮ್ಮ ಹತ್ರ ಸ್ಯಾಂಪಲ್ ಇದ್ದರೆ ಇವ್ರ ಹತ್ರ ಬಂದು ತೋರಿಸಿ, ಇವ್ರ ಹತ್ರ ಸಿಗತ್ತೆ ನಿಮಗೆ ಫೋರ್ ಬೈ ಸಿಕ್ಸಲ್ಲಿ. ಸರ್, ಇದು Chamunda tiles and granites. Video ನೋಡಿ ಬಂದವ್ರಿಗೆ ನೀವು ಏನಾದರೂ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀರಾ ಸರ್?
ಸರ್, ಫುಲ್ ಡಿಸ್ಕೌಂಟ್ ಇದೆ.
ಹ್ಞೂ
ಆಮೇಲೆ ನಮ್ಮದು ಅಂಗಡಿದು ಫುಲ್ ಸರ್ವಿಸ್ ಇದೆ, ಫುಲ್ ಸರ್ವಿಸ್ ಇದೆ, ಫುಲ್ ಡೆಲಿವರಿ ಮಟೀರಿಯಲ್.
ಹ್ಞೂ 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 ಇದು ವಿಡಿಯೋ ನೋ ಹಾಂ ವಿಡಿಯೋ ನೋಡಿ ಬಂದವ್ರಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ?
ಹಾಂ ಸರ್, ಪ್ರತಿಯೊಂದು ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಹ್ಞೂ ಫುಲ್ ಸರ್ವಿಸ್ ಇದೆ.
ಆಮೇಲೆ ಫುಲ್ ಸರ್ವಿಸ್ ಇದೆ ನಿಮಗೆ, Full service, free delivery sir.
so ಅದೇ ನಾನು ನಮ್ಮ ವ್ಯೂವರ್ಸ್ಗೆ ಹೇಳ್ತಾ ಇದ್ದೀನಿ, ಚಾಮುಂಡ ಟೈಲ್ಸ್ ಆ್ಯಂಡ್ ಗ್ರಾನೈಟ್ಸ್ ಇಲ್ಲಿ ಬನ್ನಿ, ಒಳ್ಳೆ quality tiles, granites, sanitary ware ಇಷ್ಟೆಲ್ಲ ಮಟೀರಿಯಲ್ ಇವ್ರ ಹತ್ರ ಸಿಗುತ್ತೆ, ಅದು ಹೋಲ್ಸೇಲ್ ರೇಟಲ್ಲಿ.
ಹೌದು ಸರ್.
ಓಕೆ.